ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸೂಪರ್ ಆಗಿರುವಂಥ ಒಂದು ಆರೋಗ್ಯಕರವಾದಂಥ ಒಂದು ರೆಸಿಪಿ ನಾನು ನಿಮ್ಗೆ ಮಾಡಿ ತೋರಿಸ್ತಿದ್ದೀನಿ. ಅದಕ್ಕೂ ಮೊದಲು ಇಲ್ಲೇನೋ ಓಪನ್ ಮಾಡ್ತಿದ್ದೀವಿ. ಏನಪ್ಪ ಅಂತೀರಾ? ಇದನ್ನು ಇದನ್ನು ಭಾಳ ದಿನ ಆಯ್ತು ನಾನು ನಿಮ್ಗೆ ತೋರಿಸ್ಬೇಕು ಅಂತ ಅನ್ನೋಂತು, ಆದ್ರೆ ವಿಡಿಯೋ ಮುಗಿದಾದ್ಮೇಲೆ ನನಗೆ ಅಪ್ಲೋಡ್ ಮಾಡಿದ ಮೇಲೆ ನೆನಪಾಗೋದು. ಹಾಗಾಗಿ ಇದನ್ನು ನಾನು ನಿಮ್ಗೆ ತೋರ್ಸೋಕ್ಕಾಗಿರಲಿಲ್ಲ. ಇದನ್ನು ನನ್ನ ಫ್ರೆಂಡು ನನ್ನ ಆ್ಯನಿವರ್ಸರಿಗೆ ಗಿಫ್ಟಾಗಿ ಕಳಿಸಿದಾಳ. ಭಾಳನ ಭಾಳ ಖುಷಿಯಾಗೈತೆ ನನಗೆ. ಅದು ಸರ್ಪ್ರೈಸಾಗಿ ನಮ್ಮ ಮನೆಗೆ ಬಂತು. ಅದು ತಾನು ಇಸ್ಕೊಂಡು ಹೋಗ್ತೀನಿ, ಇರಲೇ ಇರಲಿ ಅಂತ ಅಂತ ಹೇಳಂತ ನನಗೆ ಮೆಸೇಜ್ ಮಾಡಿದ್ಲು. ನಾನು ಇರ್ಬೋದು ಬಿಡು, ಹಂಗಾರ ಆಕಿ ಬಂದು ಇಸ್ಕೊಂಡು ಹೋಗ್ತಾಳಂತ ನಾ ತಿಳ್ಕೊಂಡಿದ್ದೆ. ಆದ್ರೆ ನಾನು ಆ್ಯನಿವರ್ಸರಿಗೆ ಇದನ್ನ ನಂದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿದ್ದಕ್ಕೂ ಮತ್ತು ಆ್ಯನಿವರ್ಸರಿ ಗಿಫ್ಟ್ ಅಂತ ಹೇಳಂತ ನನಗೆ ಇದನ್ನ ಕಳಿಸಿದ್ಲು. ನನಗೆ ಭಾಳ ಭಾಳ ಖುಷಿ ಆಗೈತಿ. ನೋಡ್ರಿ ಹೆಂಗೈತಿ ಅಂತ ಹೇಳಂದು ಈ ಗಿಫ್ಟ್ಸು. ಆಮೇಲೆ ಹೆಂಗೈತಿ ಅಂತ ಹೇಳಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಯಾಕಂದ್ರೆ ಆಕಿಗೂ ಒಂದು ಖುಷಿ ಆಗುತ್ತೆ ಈ ಗಿಫ್ಟ್ಸನ್ನು ಗಿಫ್ಟನ್ನು ಕಳಿಸಿದಾಳಲ್ಲ ಆಕಿಗೂ ಇದು ನೋಡಿ. ಯಾಕಂದ್ರೆ ಆಕೆ ಹೆಸರು ಹೇಳಬಾರ್ದು ಅಂತ ಅಂತ ಹೇಳಂತ ಹೇಳಿದಾಳ. ಹಾಗಾಗಿ ನಾನಿಲ್ಲಿ ಅವಳ ಹೆಸರನ್ನು ಮೆನ್ಷನ್ ಮಾಡ್ತಿಲ್ಲ. ಭಾಳನ ಭಾಳ ಚೆನ್ನಾಗಿರುವಂಥ ಒಂದು ಗಿಫ್ಟ್ ಆಗೈತಿ. ನನಗೆ ಮಾತ್ರ ಇದನ್ನು ಗಿಫ್ಟ್ ನೋಡಿದ ತಕ್ಷಣ ನನಗೊಂದು ಭಾಳನ ಭಾಳ ಖುಷಿ ಆಯಿತು. ಯಾಕಂದ್ರೆ ಇದೊಂಥರ ಸರ್ಪ್ರೈಸ್ ಆಗಿತ್ತು ನನಗೆ. ಅದಕ್ಕೋಸ್ಕರ ಅದು ತಾನು ಬಂದು ಇಸ್ಕೊಂಡು ಹೋಗ್ತೀನಿ ಅಂತ ಹೇಳಂದು ನನಗೆ ಇಲ್ಲಿ ನಮ್ಮ ಮನೆಗೆ ಅದನ್ನು ಅಡ್ರೆಸ್ ನಮ್ಮ ಮನೆ ಅಡ್ರೆಸ್ಸಿಗೆ ಕಳಿಸಿದ್ಲು. ಅದು ಎರಡು ದಿನ ಆಗಿತ್ತು ಬಂದು. ಆದ್ರೂ ಆಕೆ ಆಮೇಲೆ ನನಗೆ ಆ್ಯನಿವರ್ಸರಿ ದಿನ ಇಲ್ಲ ನಿನಗೆ ಅದು ಗಿಫ್ಟ್ ಅಂತ ಅಂದಾಗ ನನಗೆ ಭಾಳನ ಸರ್ಪ್ರೈಸ್ ಆಗಿತ್ತು, ಭಾಳನ ಖುಷಿ ಆಯಿತು. ನೋಡ್ರಿ ಹೆಂಗೈತೆ ಗಿಫ್ಟ್ ಅಂತ ಹೇಳಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ, ಗಿಫ್ಟ್ ಹೆಂಗೈತೆ ಅಂತ ಹೇಳಂದು. ಬರೀ ನಾನು ಇಲ್ಲಿ ಮೆಂತ್ಯ ಸೊಪ್ಪಿನ ಗ್ರೇವಿನ ಮಾಡಿ ತೋರಿಸಿದ್ದೀನಿ ನಿಮಗೆ. ಒಂದು ಡಾಬಾ ಡಾಬಾ ಸ್ಟೈಲ್ ಅಂತ ಹೇಳಂದು ಹೇಳ್ಬೋದು. ಭಾಳನ ಸೂಪರಾಗಿ ಬಂದೈತಿ, ಟೇಸ್ಟಿಯಾಗಿ ಬಂದೈತಿ ಗ್ರೇವಿ ಮಾತ್ರ. ಒಂದು ಸರ್ತಿ ಈ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ವಿಡಿಯೋಗಳು ಆದಷ್ಟು ಬೇಗ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರೀ ಹೆಂಗೆ ಮಾಡಿದೆ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅದಕ್ಕೆ ನಾನು ಅಂತ ಹೇಳ್ತೀನಿ. ಹಾಗೂ ಮತ್ತೆ ಇದನ್ನು ನಾನು ನಿಮ್ಗೆ ಮತ್ತೆ ಒಂದು ಸರ್ತಿ ಹೇಳ್ತೀನಿ, ಗಿಫ್ಟ್ ಹೆಂಗೈತಿ ಅಂತ ಹೇಳಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಇಲ್ಲಿ ನೋಡಿರಿ, ನಾನು ಸಣ್ಣದಾಗಿ ಒಂದು ಎರಡು ಹಿಡಿಯಷ್ಟು ಅಂದರೆ ಒಂದು ಕಟ್ಟು ಐತಿ, ದೊಡ್ಡದನ್ ಅದು ಕಟ್ಟು ಅಂದ್ರೆ ದೊಡ್ಡ ಕಟ್ಟಿತ್ತು. ಅದನ್ನು ನಾನಿಲ್ಲಿ ಪೂರ್ತಿಯಾಗಿ ಉಪ್ಪು ನೀರಾಗಿ ತೊಳ್ಕೊಂಡು ಸಣ್ಣದಾಗಿ ಇಲ್ಲಿ ಹೆಚ್ಚಿಟ್ಕೊಂಡಿನಿ. ನಾನು ನೀರು ಬಸ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಹಂಗೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿನಿ. ಹಂಗೆ ಒಂದು ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿರುವಂಥ ಟೊಮೆಟೊ ಹಣ್ಣನ್ನು ನಾನಿಲ್ಲಿ ಹೆಚ್ಚಿ ಇಟ್ಕೊಂಡಿನಿ. ಹಂಗೆ ಇಲ್ಲಿ ಒಂದು ಎರಡು ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ನಾನು ಮುರಿದು ಇಟ್ಕೊಂಡಿನಿ. ಒಂದೂವರೆ ಸ್ಪೂನಷ್ಟು ನಾನು ಎಳ್ಳು ತೊಗೊಂಡಿನಿ. ಹಂಗೆ ಎರಡು ಸ್ಪೂನಷ್ಟು ಅಂದರೆ ಒಂದು ಮುಷ್ಟಿ ಆಗುವಷ್ಟು ನಾನಿಲ್ಲಿ ಶೇಂಗಾ ತೊಗೊಂಡಿನಿ. ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ, ಒಂದು ನಾಲ್ಕು ಗೆಡ್ಡೆನ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಹಂಗೆ ಒಂದು ಸ್ಪೂನಷ್ಟು ಇಲ್ಲಿ ಪುಟಾಣಿ ಅಂದರೆ ಸ್ವಲ್ಪನೇ ಸ್ವಲ್ಪ ಪುಟಾಣಿ ತೊಗೊಂಡಿನಿ.
ಪುಟಾಣಿ ಹುರಿಗಡಲೆ ಅಂತಾರಲ್ಲ, ಅದನ್ನು ನಾನು ಇಲ್ಲಿ ತೊಗೊಂಡಿನಿ. ಹಂಗೆ ಇಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕೊಂಡು ನಾನು ಬಾಣಲೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ ನಂತರ ನಾವಿಲ್ಲಿ ನಾನೇನು ಬಟ್ಲದಾಗ ತೊಗೊಂಡಿದ್ನಲ್ಲ ಬೆಳ್ಳುಳ್ಳಿನ ಒಂದು ನಾಲ್ಕೈದು ಗಡ್ಡೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಅಂದು ಅದರಲ್ಲೇ ಸ್ವಲ್ಪ ನಾನು ಇದನ್ನ ಹಾಕ್ಕೊಂಡಿನಿ. ಇಲ್ಲಿ ಹಾಕ್ಕೊಂಡು ಇದನ್ನ ಫ್ರೈ ಮಾಡ್ಕೊತೀನಿ. ಇದನ್ನು ಈ ರೀತಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ನಮಗೆ ಇದ್ರೊಳಗೆ ಬ ಬೆಳ್ಳುಳ್ಳಿ ಹಸಿ ವಾಸನೆ ನಮ್ಗೆ ಬರಂಗಿಲ್ಲ. ಆಮೇಲೆ ಟೇಸ್ಟ್ ನಮ್ಗೆ ಬಾಯಾಗ ಹಸಿ ಹಸಿ ಸಿಗುತ್ತಲ್ಲ, ಹಂಗೆ ಸಿಗಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಕೆಂಪಗಾಗೋವರೆಗೂ ನಾವಿದನ್ನ ಫ್ರೈ ಮಾಡಿಕೊಂಡು ನಂತರ ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಹಾಕೊಂಡಿನಿ. ತೀರಾ ಸಣ್ಣದಾಗಿ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಹೆಚ್ಕೊಂಡಿಲ್ಲ. ಆಮೇಲೆ ಇದ್ರೊಳಗೆ ದಂಟು ಐತಿ, ಯಾಕಂದರೆ ದಂಟಿನೊಳಗೆ ನಾರಿನ ಅಂಶ ಇರ್ತೈತೆ ಅಂತ ಹೇಳಿದ್ರೆ ನಾನು ಪೂರ್ತಿಯಾಗಿ ದಂಟನ್ನು ಯಾವಾಗಲೂ ತೆಗಿಯಂಗಿಲ್ಲ. ಏನಾದರೂ ಸ್ನ್ಯಾಕ್ಸ್ ರೆಸಿಪಿ ಮಾಡ್ತೀವಿ ಅಂದಾಗ ಅಷ್ಟೇ ನಾವು ಇಲ್ಲಿ ಎಲೆನ ಅಷ್ಟು ಬಿಡಿಸ್ಕೊಂಡು ನಾವು ಮಾಡ್ಬೋದು. ಈಗ ಪಲ್ಯ ಮಾಡೋಕೊಂತೀವಲ್ಲ, ಅಂದರೆ ಎಳೆದಿತ್ತು ಅಂದ್ರೆ ದಂಟು ನಾವು ಅದನ್ನ ಮುರಿದು ಹಾಕ್ಕೋಬೋದು. ದಪ್ಪ ಇತ್ತು ಅಂದ್ರೆ ಬರೀ ಎಲೆನ ನಾನು ತೆಗೆದಿಟ್ಕೋಬೋದು. ನೋಡ್ರಿ, ಈ ರೀತಿಯಾಗಿ ನಾನು ಫ್ರೈ ಮಾಡಿಕೊಂಡು ಅದನ್ನ ಪೂರ್ತಿಯಾಗಿ ತೆಗೆದಿಟ್ಕೊತೀನಿ. ಒಂಥರ ಘಮ ಬರ್ತೈತಿ. ಎಷ್ಟು ಘಮ ಘಮ ನಾವು ಅಂತಂದ್ರೆ ಮೆಂತ್ಯ ಸೊಪ್ಪು ನಾವು ಹುರಿದ ತಕ್ಷಣ ಅದರದ್ದೇ ಆದಂಥ ಒಂದು ಘಮ ಬರ್ತೈತಿ. ಭಾಳನ ಒಂಥರ ಘಮ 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 ಅಂತ ಹೇಳಿ ಪರಿಮಳ ಬರ್ತೈತಿ. ಅಲ್ಲಿವರೆಗೂ ನಾನು ಹುರ್ಕೊಂಡು ತೆಗೆದಿಟ್ಕೊಂಡೆ. ಈಗ ಮತ್ತೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿನಿ ಬಾಣಲಿಗೆ. ಎಣ್ಣೆ ಹಾಕ್ಕೊಂಡು ಒಂದು ಚಮಚದಷ್ಟು ನಾನಿಲ್ಲಿ ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡು ನಾನು ಉಳಿದಿರುವಂಥ ಬೆಳ್ಳುಳ್ಳಿನ ಇದಕ್ಕೆ ಹಾಕೊತೀನಿ. ಮತ್ತೆ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಬೆಳ್ಳುಳ್ಳಿನ ನೋಡ್ರಿ, ಈ ರೀತಿ ಕೆಂಪಗಾಗೋವರೆಗೂ ನೀವು ಫ್ರೈ ಮಾಡ್ಕೊಂಡ್ರೆ ನೀವು ಬೆಳ್ಳುಳ್ಳಿ ಹಾಕಿರಿ ಅಂತ ಅನ್ಸಂಗಿಲ್ಲ, ಬರೀ ಫ್ಲೇವರ್ ಅಷ್ಟೇ ಬರ್ತಾ ಇರ್ತೈತಿ. ಆಮೇಲೆ ಇದು ಬೆಳ್ಳುಳ್ಳಿ ನಮಗೆ ಬಾಯಿ ಸಿಕ್ಕರೂ ನಾವು ಬೆಳ್ಳುಳ್ಳಿ ತಿಂತಾ ಇದ್ದೀವಿ ಅನ್ಸಂಗೇ ಇಲ್ಲ, ಅಷ್ಟು ಚೆನ್ನಾಗಿ ಈ ಪಲ್ಯ ಬರ್ತೈತಿ ನಿಮ್ಗೆ. ಮತ್ತು ನಾನು ಬೆಳ್ಳುಳ್ಳಿ ಪೂರ್ತಿಯಾಗಿ ಬೆಂದಾದಮೇಲೆ ಅದು ಕೆಂಪಗಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾನು ಹುರ್ಕೊಂಡಿನಿ. ಫ್ರೈ ಮಾಡಿಕೊಂಡು ನಂತರ ಟೊಮೆಟೊ ಹಣ್ಣನ್ನು ಹಾಕಿ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದೆ. ಉಪ್ಪು ಹಾಕಿದರೆ ಒಂದು ಸ್ವಲ್ಪ ಬೇಗ ನಮಗೆ ಟೊಮೆಟೊ ಹಣ್ಣು ಬೇಯ್ತೈತೆ, ಅದಕ್ಕೋಸ್ಕರ ಟೊಮೆಟೊ ಹಣ್ಣು ಹಾಕಿ ಒಂದು ಸ್ವಲ್ಪ ಅದನ್ನು ಬಾಡಿಸ್ಕೊಂಡೆ. ಬಾಡಿಸ್ಕೊಂಡು ಆದ ನಂತರ ನಾನು ಈ ಕಡೆ ನಮ್ಗೆ ಈ ಶೇಂಗಾ ಮತ್ತು ಎಳ್ಳು ಇದೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಅಂದ್ರೆ ಶೇಂಗಾ ಮತ್ತು ಎಳ್ಳನ್ನು ಹುರ್ಕೊಂಡು ನಾವು ಹಾಕ್ಕೋಬೇಕಾಕತಿ. ಇಲ್ಲಿ ಹಸಿದು ಹಾಕಿದರೆ ಚೆನ್ನಾಗಿರಂಗಿಲ್ಲ, ಅದಕ್ಕೋಸ್ಕರ ಎಳ್ಳು ಹುರಿದು ತಗೊಂಡೆ ಮತ್ತು ಸಾರಿ ಶೇಂಗಾನ ನಾನು ಹುರಿದು ತೆಗೆದೆ. ಈಗ ಎಳ್ಳನ್ನು ಹಾಕ್ಕೊಂಡಿನಿ. ಅದು ಚಟಪಟ ಅಂತ ಹೇಳೋದು ಸಿಡಿಯೋ ಮಟ ನಾವಿದನ್ನ ಹುರ್ಕೋಬೇಕಾಕತಿ. ಅದು ಸಿಡ್ಯಾಕ ಕುಂತಿದ್ದು ಎಳ್ಳು, ಹಾಗಾಗಿ ಅದ್ರ ಮೇಲೆ ಪ್ಲೇಟ್ ಮುಚ್ಚಿದೆ ನಾನು. ನೋಡ್ರಿ, ಇಷ್ಟಾದ್ರೆ ಸಾಕು ನಮಗೆ. ಇದನ್ನು ನಾನು ಮಿಕ್ಸಿ ಹಾಕ್ಕೊತೀನಿ. ಈಗ ಪುಟಾಣಿ, ಶೇಂಗಾ ಮತ್ತು ಎಳ್ಳು ಇದನ್ನು ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ನಾವು ಇದನ್ನ ಪೇಸ್ಟ್ ಮಾಡ್ಕೋಬೇಕಾಕತಿ. ಈಗ ನಾನು ಇದಕ್ಕೆ ಏನು ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕಿ ನಾನು ಸ್ವಲ್ಪ ಕೈ ಆಡಿಸ್ಕೊಂಡು ಕೈ ಬಿಡ್ತೀನಿ. ನಂತರ ಅದು ಮಿಕ್ಸಿ ಮಾಡಿದಂಥ ಪೇಸ್ಟನ್ನು ನಾವು ಇದಕ್ಕೆ ಹಾಕ್ಕೋಬೇಕಾಕತಿ. ಭಾಳನ ಭಾಳ ಟೇಸ್ಟಿಯಾಗಿ. ಆಮೇಲೆ ಇದಕ್ಕೆ ನಾವು ಗೋಡಂಬಿ ಬಾದಾಮಿ ಏನೇನೋ ಹಾಕಿಲ್ಲ ಬ್ರಂಡ್, ಬರೀ ಶೇಂಗಾ ಎಳ್ಳು ಪುಟಾಣಿ ಎಷ್ಟು ಟೇಸ್ಟ್ ಆಗೈತೆ ಅಂತ ಅಂದ್ರೆ ಒಂದು ಸರ್ತಿ ನೀವು ಇದನ್ನ ರೆಸಿಪಿನ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ನಮಗೆ ಈರುಳ್ಳಿ ಟೊಮೆಟೊ ಹಣ್ಣು ಎಲ್ಲ ಬೆಂದಾದಮೇಲೆ ನಾನು ಅದಕ್ಕೆ ಮೊದಲಿಗೆ ಉಪ್ಪು ಹಾಕ್ಕೊಂಡಿದ್ವಿ. ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು ಹಾಕ್ಕೊಂಡು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ನಾನಲ್ಲಿ ಹಾಕ್ಕೊಂಡು ಚೆನ್ನಾಗಿದ್ದನ್ನ ಮತ್ತೆ ನಾನು ಬೇಯಿಸ್ಕೊಳಕ್ಕೆ ಇಟ್ಕೊಂಡಿನಿ. ಚೆನ್ನಾಗಿದ್ದನ್ನ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯಕ್ಕಿಟ್ಕೊಂಡೆ. ನಂತರ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇದನ್ನ ಕೈ ಆಡಿಸ್ಕೊಂಡೆ ನಾನು. ಕೈ ಆಡಿಸ್ಕೊಂಡು ಎರಡೆರಡು ನಿಮಿಷ ನಾನು ಬಿಟ್ಟು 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 ನಾವು ಇದನ್ನ ಮಾಡ್ಬೇಕಾಕತಿ. ನೋಡ್ಲಿ, ಎಣ್ಣೆ ಈ ರೀತಿ ತೇಲಿ ಬರಾಕುಂತೈತಿ. ಈ ಟೈಮ್ ಒಳಗೆ ನಾವು ಮಿಕ್ಸಿ ಮಾಡಿಟ್ಕೊಂಥ ಪೇಸ್ಟನ್ನು ಇದಕ್ಕೆ ಹಾಕ್ತೀನಿ. ನೋಡ್ರಿ ಎಷ್ಟು ರಿಚಾಗಿ ಕಾಣಿಸ್ತೈತಿ ಅಂತ ಅಂದ್ರೆ ನೀವು ನೋಡ್ತಿದ್ದಾಗಲೇ ಗೊತ್ತಾಗ್ಬೋದು. ಇನ್ನೇನು ಒಂದೇನಾಯ್ತಂದ್ರೆ ಇಲ್ಲಿ ಸೊಪ್ಪು ಜಾಸ್ತಿ ಕಾಣಕ್ಕೆ ಕುಂತಿದ್ದಕ್ಕೆ ನಾನು ಸ್ವಲ್ಪ ಶೇಂಗಾ ಎಳ್ಳು ಜಾಸ್ತಿ ತೊಗೊಂಡಿನಿ, ಹಂಗಾಗಿ ಇದು ಪೇಸ್ಟು ಜಾಸ್ತಿ ಆಯಿತು. ನೀವು ಇದಕ್ಕೂ ಕಡಿಮೆ ತೊಗೊತೀನಿ ಅಂದ್ರೆ ತೊಗೋಬೋದು. ನಮಗೆ ಎಳ್ ಅದು ಮೆಂತ್ಯ ಸೊಪ್ಪು ಭಾಳನ ಕಾಣಿಸ್ತೈತಿ ನಮಗೆ ಹುರಿದಾದ್ಮೇಲೆ ಮತ್ತು ಪಲ್ಯ ಮಾಡಿದ್ಮೇಲೆ ಅದು ಸ್ವಲ್ಪನ ಸ್ವಲ್ಪ ಆಗಿಬಿಡ್ತೈತಿ. ಅದು ಜಾಸ್ತಿ ಐತಿ ಅಂತ ಅಂದೇಳಂದ್ರೆ ನಾನು ಸ್ವಲ್ಪ ಜಾಸ್ತಿ ಶೇಂಗಾ ಎಳ್ಳು ತೊಗೊಂಡಿನಿ. ಆದರೂ ಏನಾಗಂಗಿಲ್ಲ, ಅದು ಸುಮ್ಮನೆ ತೆಗೆದಿಟ್ರೆ ವೇಸ್ಟ್ ಆಗುತ್ತಂತ ಇದಕ್ಕೆ ಹಾಕಿದೆ ನಾನು. ಅದೂ ಭಾಳನ ಚೆನ್ನಾಗಿ ಚೆನ್ನಾಗಾಗೈತಿ. ನೀವು ಬೇಕಿದ್ರೆ ಒಂದೊಂದು ಸ್ಪೂನ್ ತೊಗೊಂಡ್ರು ಸಾಕು ಇದಕ್ಕೆ. ನಾನು ಅಷ್ಟೂ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮೇಲೆ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡಿನಿ. ಹಾಕ್ಕೊಂಡು ನೋಡ್ರಿ ಈ ರೀತಿ ಒಂದು ಸ್ವಲ್ಪನೇ ಲೈಟಾಗಿ ಎಣ್ಣೆ ತೇಲ್ ಬರೋವರೆಗೂ ನಾವು ಒಂದು ಎರಡು ನಿಮಿಷ ಇದನ್ನ ಕುದಿಸ್ಕೊಂಡಾದ ನಂತರ ನಾವು ಒಂದು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾವೇನು ಇಲ್ಲಿ ಹುರಿದಿಟ್ಕೊಂಡಿರ್ತೀವಲ್ಲ ಆ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನ ಕುದಿಸ್ಕೋಬೇಕಾಗತ್ತಿ. ಈಗ ನಮಗೊಂದು ಸ್ವಲ್ಪ ಕೈ ಹಿಡಿತೈತಿ ಇಲ್ಲಿ, ಯಾಕಂದ್ರೆ ಇದನ್ನು ಸ್ವಲ್ಪ ಅವಾಗವಾಗ ನಾವು ಕೈ ಆಡ್ಸ್ಕೊಂತ ಎಣ್ಣೆ ಮೇಲೆ ತೇಲ್ ಬರೋವರೆಗೂ ನಾವು ಇದನ್ನ ಕೈ ಕೈ ಆಡ್ಸ್ಕೊತ ಇರ್ಬೇಕು. ಯಾಕಂದ್ರೆ ನಾವು ಇದು ಶೇಂಗಾ ಎಳ್ಳು ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ತಳ ಹಿಡಿತೈತಿ, ಅದಕ್ಕೋಸ್ಕರ ಹೊತ್ತುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅವಾಗವಾಗ ಒಂದು ಸ್ವಲ್ಪ ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ನಾವು ಇದನ್ನ ಕುದಿಸ್ಕೋಬೇಕಾಕತಿ. ಇದು ಬರ್ತಾ ಬರ್ತಾ ನಾವು ಕುದಿಸ್ದಂಗೆ ಕುದಿಸ್ದಂಗೆ ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತೈತಿ. ಅವಾಗ ನಾವು ಸ್ವಲ್ಪ ಬಿಸಿ ನೀರು ಕಾಯಿಸಿ ಇದಕ್ಕೆ ಹಾಕ್ಬೇಕಾಕತಿ. ಇಲ್ಲೊಂದು ಸ್ವಲ್ಪ ನೋಡ್ರಿ, ನಾನು ಒಂದು ಸ್ವಲ್ಪ ಮುಚ್ಚಿ ಎರಡು ನಿಮಿಷ ಮುಚ್ಚಿ ನಾನು ಇದನ್ನ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡ ನಂತರ ನೋಡ್ರಿ ಈ ರೀತಿ ಗಟ್ಟಿಯಾಗಿ ಬರ್ತೈತಿ ನೋಡ್ರಿ, ಮೇಲೆ ಎಲ್ಲ ಎಣ್ಣೆ ತೇಲಿ ಬರಾಕುಂತೈತಿ. ಒಂದು ಸ್ವಲ್ಪ ಇದು ಕುದೀತಾ ಕುದೀತಾ ಒಂದು ಸ್ವಲ್ಪ ಗಟ್ಟಿ ಆಗ್ತದೆ. ಅದು ಶೇಂಗಾ ಎಳ್ಳು ಇರೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತೈತಿ. ನಾವು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿದ್ರೂ ನೀವು ಗಟ್ಟಿ ಆಗುತ್ತೆ ಅಂತೇಳಿ ಒಂದು ನೀರು ಹಾಕಿದ್ರು ನೀವು ಇದಕ್ಕೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ನೋಡ್ರಿ ಈ ರೀತಿ ಕುದ್ ನಾನು ನೀರು ಹಾಕಿರೋದು ಸ್ವಲ್ಪ ಇಲ್ಲಿ ಸ್ಕಿಪ್ ಆಗೈತಿ. ನೀ ಇದು ರೀತಿ ಈ ರೀತಿ ಮೇಲೆ ಎಣ್ಣೆ ತೇಲ್ ಬರೋಗು ನಾವು ಇದನ್ನ ಕುದಿಸ್ಕೊಂಡ್ರೆ ನಮ್ಮ ರುಚಿಕರವಾದಂಥ ಡಾಬಾ ಸ್ಟೈಲ್ ಮೆಂತ್ಯ ಸೊಪ್ಪಿನ ಕರಿ ಇಲ್ಲೇ ರೆಡಿ ಆಗೈತಿ. ರೊಟ್ಟಿ, ಚಪಾತಿ ಮತ್ತು ನೀವು ಪೂರಿ ಜೊತೆಗೂ ಇದು ಭಾಳನೇ ಚೆನ್ನಾಗಿರ್ತೈತಿ. ಬಿಸಿ ಬಿಸಿ ಅನ್ನದ ಜೊತೆಗಂತೂ ಇದನ್ನ ಕಲಿಸ್ಕೊಂಡು ತಿಂತಾಯಿದ್ರೆ ತುಪ್ಪ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಭಾಳನ ಭಾಳ ಟೇಸ್ಟಿಯಾಗಿರುವಂಥ ಒಂದು ನಮ್ಮ ಡಾಬಾ ಸ್ಟೈಲ್ ಮೆಂತ್ಯ ಕರಿ ಇಲ್ಲೇ ರೆಡಿ ಆಗೈತಿ. ಮತ್ತು ಇದಕ್ಕೆ ನಾವು ಬರೀ ಬೇಳೆ ಹಾಕ್ಕೊಂಡು ಆಮೇಲೆ ಪರಾಟ ಅದು ಇದು ಮಾಡ್ತಿರ್ತೀವಲ್ಲ, ಅದನ್ನು ಮಾಡೋದ್ರ ಬದಲಾಗಿ ಇದನ್ನು ಈ ಒಂದು ಸರ್ತಿ ಈ ರೆಸಿಪಿನ ನೀವು ಟ್ರೈ ಮಾಡಿರಿ ಅಂತ ಅಂದು ಹೇಳ್ತೀನಿ. ಟ್ರೈ ಮಾಡಿರಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಹೆಂಗಾಗಿತ್ತು ಅಂತ ಅಂತ ಹೇಳಂದು. ಮತ್ತು ವಿಡಿಯೋ ಇಷ್ಟ ಆದ್ರೆ, ರೆಸಿಪಿಗಳು ಇಷ್ಟ ಆದ್ರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಮಾತ್ರ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ, ಒಳ್ಳೆ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.